ಆಗಿರೋದು ನಮಗೆ ಗೊತ್ತಿಲ್ಲ ಸರ್. ನಮಗೆ ಗೊತ್ತಾಗಿರೋದು ಒಂಬತ್ತು ಗಂಟೆ ಒಂಬತ್ತುವರೆ ಮೇಲೆ. ಒಂಬತ್ತುವರೆ ಮೇಲೆ ಫೋನ್ ಮಾಡಿದರು, ಬೆಂಕಿ ಎದ್ದಿದೆ ಬನ್ನಿ ಬೇಗ ಅಂತ. ಆಮೇಲೆ ನಾವು ಬಂದು ನೋಡಿದ್ರೆ ಏನೂ ಇಲ್ಲ ಸರ್. ಇಲ್ಲಿ ಬಳೆ ಅಂಗಡಿಯವ್ರು ನಾವು, ಬಳೆ ಅಂತೂ ಏನೂ ಕೈಗೆ ಸಿಗಲ್ಲ ನಮಗೆ. ತುಂಬ ಮೊನ್ನೆ ಎಪ್ಪತ್ತು ಸಾವಿರ ಕೊಟ್ಟು ಮೇಲೆ ತಗ ಇದೆಲ್ಲ ಹಾಕ್ಸಿದ್ದೆ ನಾನು, ಎಪ್ಪತ್ತು ಸಾವಿರ ಕೊಟ್ಟು ಮಾ ಹಾಕ್ಸಿದ್ದೆ ನಾನು. ಅದು ಎಲ್ಲ ಏನೂ ಇಲ್ಲ ಸರ್. ಅದು ಬಳೆ ಅಲ್ಲ ಗೊತ್ತಾ, ಗಾಜಿನ ಬಳೆ, ಮೆಟಲ್ ಬಳೆ, ಗಾ ಪ್ಲಾಸ್ಟಿಕ್ ಬಳೆ ಎಲ್ಲ, ಫ್ಯಾನ್ಸಿ ಸರಗಳು, ಗೋಲ್ಡ್ ಐಟಮು, ಕಿವಿ ಐಟಮು ಏನೂ ಇಲ್ಲ ನಮ್ಮದು. ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ ಸರ್.
ಎಷ್ಟು ಅಂಗಡಿ ಸುಟ್ಟಿದಾವೆ?
ಏನು ಸರ್?
ಎಷ್ಟು ಅಂಗಡಿಗಳು?
ಕಮ್ಮಿ ಅಂದರೂ ಏಳು ಏಳು ಏಳರಿಂದ ಎಂಟು ಅಂಗಡಿ ಸುಟ್ಟಿದೆ ಸರ್.
ಎಷ್ಟು ಅಂಗಡಿಗಳು?
ಇಲ್ಲಿಂದ ಇಲ್ಲಿ ಇಲ್ಲಿ ಇಲ್ಲಿಂದ ಸ್ಟಾರ್ಟು, ಇಲ್ಲಿಂದ ಲಾಸ್ಟ್ ತನಕನೂ ಹೋಗಿದೆ ಸರ್.
ಇಲ್ಲಿ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಯಜಮಾನ್ರೆ.
ಏನೂ ಇಲ್ಲ, ಏನೂ ಇಲ್ಲ ಸರ್.
ಎಷ್ಟು ಒಂದೊಂದು ಅಂಗಡಿ ಎಷ್ಟು ನಷ್ಟ ಆಗಿದೆ? ನಷ್ಟ ಎಷ್ಟಾಗಿದೆ?
ಕಮ್ಮಿ ಅಂದರೆ ಒಂದು ಹತ್ತು ಲಕ್ಷದ ಮೇಲೆ ಹೋಗುತ್ತೆ ಸರ್.
ನಾಲ್ಕು ನಾಲ್ಕೈದು ಲಕ್ಷ
ಹತ್ತು ಲಕ್ಷ ಮೇಲೆ ಇದೆ ಸರ್. ನಾವು ಯಾಕೆ ಹಾಂ ಯಾಕೆ ಹೇಳ್ರಿ, ಇದು ಮಾರ್ಕೆಟು ಡೈಲಿ ವ್ಯಾಪಾರ ಆಗುತ್ತೆ.
ಒಂದೊಂದು ಅಂಗಡಿ.
ಡೈಲಿ ಪೆ ಚೆನ್ನಾಗಿದ್ದರೆ ತಾನೇ ಮ ಅಂಗಡಿಯಲ್ಲಿ ಜನ ತೊಗೊಳೋದು. ನಾವು ಅದಕ್ಕೇ ಒಳ್ಳೊಳ್ಳೆ ಐಟಮು ಬಾಂಬೆ, ಹುಬ್ಳಿ, ಬೆಂಗಳೂರಿಂದ ತಂದು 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 ಒಳ್ಳೊಳ್ಳೆ ಮಾಲ್ ಹಾಕಿರ್ತೀವಿ ಸರ್ ನಾವು. ನಾಲ್ಕು ಜನ ಬಂದವ್ರು ಖುಷಿ ಪಡಬೇಕು, ಆ ಥರ ಐಟಮ್ಗಳು ತಂದು ಹಾಕಿರ್ತೀವಿ ನಾವು. ಮಾರ್ಕೆಟು ಅಂದರೆ ಪರಿಹಾರ ದೇವ್ ಏನೋ ಸರ್ಕಾರದಿಂದ ಒಂದು ಪರಿಹಾರ ಕೊಟ್ಟರೆ ನಮಗೆ ನಾವೆಲ್ಲ ಒಂದು ಸ್ವಲ್ಪ ಗಂಜಿ ಕುಡಿದು ಬದುಕೋತೀವಿ.
ಪರಿ ಸೂಕ್ತ ಪರಿಹಾರ ಬೇಕು.
ಇಲ್ಲಾಂದರೆ ತುಂಬ ತೊಂದರೆ ಆಗುತ್ತೆ ಸರ್. ಡೈಲಿ ಫೈನಾನ್ಸ್ನವ್ರಿಗೆ ಕಟ್ಟೋಕ್ಕಾಗಲ್ಲ ಸರ್ ನಮಗೆ ಡೈಲಿ.
ನಿಮ್ಮ ಹೆಸರು?
ಅಬ್ದುಲ್ ರೆಹಮಾನ್ ಅಂತ.